ಹಾಂ ಹಾಂ ಹಾಂ. ಹೋಗಿ ಕೇಸ್ ಕೇಸ್ ಕೊಟ್ಟಾಕ.
ಆ ವೆಬ್ಸೈಟ್ ಏರಿಯಾ ಪೂರ್ತಿ ವೈರಲ್ ಆಗ್ಬಿಟ್ಟೈತೆ ಒಂದು ತೋರ್ಸದ್ದಲ್ಲ, ಎಲ್ಲ ಹುಚ್ಚಾಡ್ತಾರೆ ಹಿಂಗೆ ಇನ್ಸ್ಟಾಗ್ರಾಮ್ ಥರ. ನಮ್ಮೂರ್ಗೆ ಹೋಗ್ಬಿಟ್ಟು ಒಂದ್ಸಲ ಹೇಳ್ಕೊಟ್ಬಿಟ್ಟು ಬರ್ಬೇಕು. ಹಂಗೆ ನೋಡ್ತೀನಿ ನಾನು.
ಬೆಳಕು ಬೆಳಕು ಕಾಣ್ತೀಯ.
ಪ್ರಶ್ನೆ ಮಾಡ್ತೀನಿ ಸರ್ಕಾರನ. ಇವಾಗ ಅವರೇ ಹೇಳೋದ್ ಪ್ರಕಾರ, ಸರ್ಕಾರದ ಸಚಿವರೇ ಹೇಳೋ ಪ್ರಕಾರ ಗ್ಯಾರಂಟಿ ಕಾರ್ಯಕ್ರಮಗಳು 5 ಗ್ಯಾರಂಟಿಯಿಂದ 59ರಿಂದ 60 ಕೋಟಿ ಅಂತ ಹೇಳ್ತಾರೆ. 59,000ದಿಂದ 60,000 ಕೋಟಿ ಅಂತ ಹೇಳ್ತಾರೆ. ಈ ವರ್ಷ ಸಾಲ ಮಾಡಿದೆ ಸರ್ಕಾರ, ಸಾಲ ಮಾಡಿದ್ದು 1,16,000 ಕೋಟಿ ಸಾಲ ಮಾಡಿದೆ. ಇವತ್ತು ಸರ್ಕಾರ ಅಷ್ಟು ಗ್ಯಾರಂಟಿ ಕೊಟ್ಟರು 1,16,000 ಕೋಟಿ ಸಾಲ ಮಾಡಿದೆ. ಎಲ್ಲ ಸಾರ್ವಜನಿಕರ ಮೇಲೆ ತೆರಿಗೆ ಏನಿತ್ತು ಅದು ದುಪ್ಪಟ್ಟಾಗಿದೆ. ಕೆಲವು ಮುದ್ರಣ ಇಲಾಖೆ ಮತ್ತು ಅಬಕಾರಿ ಇಲಾಖೆ ಮೇಲೆ 1:3 ಹಾಕವ್ರೆ. ಎಲ್ಲಿ ಹೋಗ್ತಾ ಇದೆ ಆದಾಯ? ಸರ್ಕಾರಕ್ಕೆ ಬೊಕ್ಕಸಕ್ಕೆ ರಾಜ್ಯದ ಅತ್ಯಂತ ಹೆಚ್ಚು ತೆರಿಗೆ ಬರ್ತಾಯಿದ್ರು ಸಹ ಗ್ಯಾರಂಟಿ ಕಾರ್ಯಕ್ರಮ ಮೊನ್ನೆ ನಮ್ಮ ನಾಯಕರಂತ ಕುಮಾರಣ್ಣ ಪದೇ ಪದೇ ಹೇಳ್ತಾರೆ, ಈ ಗ್ಯಾರಂಟಿ ಕಾರ್ಯಕ್ರಮ ಇನ್ನೂ ಹೆಚ್ಚು ಮಾಡಿಕೊಂಡು ನಮ್ಮ ರಾಷ್ಟ್ರ, ನಮ್ಮ ರಾಜ್ಯ ಆರ್ಥಿಕವಾಗಿ ಸಮೃದ್ಧಿಯಾಗಿದೆ, ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳು ಕೊಟ್ಕೊಂಡು ಗ್ರಾಮೀಣ ಪ್ರದೇಶದ ಅಭಿವೃದ್ಧಿ ಮಾಡ್ಬೋದು ಅನ್ನೋ ಮಾತಲ್ಲಿ ಹೇಳ್ತಾರೆ. ನಿಜ, ಈ 3 ವರ್ಷದ ಬಡ್ಜೆಟಲ್ಲಿ, 3 ಬಡ್ಜೆಟಲ್ಲಿ ಕನಿಷ್ಠ ಪಕ್ಷ 4.25 ಲಕ್ಷ, 4.25 ಲಕ್ಷ ಆದಾಯ ಸಾಲ ಮಾಡಿದ್ದಾರೆ. ಇವತ್ತು ಅವ್ರು ಟೋಟಲಿ 3 ಬಡ್ಜೆಟಿಂದ 6 3 18, 1,80,000 ಕೋಟಿ ಗ್ಯಾರಂಟಿ ಕಾರ್ಯಕ್ರಮಕ್ಕೆ ಹೋಗಿರ್ಬೋದು. ಹೆಚ್ಚಿನ ತೆರಿಗೆ ಬರ್ತದೆ, ಎಲ್ಲೋಗ್ತಾ ಇದೆ, ಸ್ಕ್ಯಾಮ್ ಆಗ್ತಾ ಇದೆ.
ಎಲ್ಲಿ ಹೋಗ್ತಾ ಇದೆ ಸರ್? ಯಾವ ಸ್ಕ್ಯಾಮ್ ಸರ್?
ನೀವು ತಾವು ನೋಡ್ತಾ ಇದ್ದೀರಿ, ಇವತ್ತು SC ST ದುರ್ಬಳಕೆ ಮಾಡಿಕೊಂಡು ಬೇರೆ ರಾಜ್ಯದ ಚುನಾವಣೆ ವೆಚ್ಚಕ್ಕೆ ಬಳಸ್ಕೊಂಡ್ರು ಅಂತ ನೀವು ತಾವೇ ಮಾಧ್ಯಮಗಳು ಪ್ರಚಾರ ಮಾಡಿದ್ರು. ಎಲ್ಲರೂ ಬಹುತೇಕರಾಯಿತು, ಬಹುತೇಕ ಎಲ್ಲ ಕಡೆ ಚರ್ಚೆ ಆಯಿತು. ಹಿಂಗೆ ಆಗ್ತಾಯಿದೆ ವಿಚಾರ. ನಾವು.